ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು. ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ.
ಹ್ಞೂ, ಈಗ ಎಲ್ಲ ನಡೆದಿದ್ದು ನಿಜ ಅಂದ್ಯಲ್ವಾ? ಯಾಕೋ ನನಗೆ ನಂಬಿಕೆ ಬರ್ತಿಲ್ವಲ್ಲ ಹಾಫ್ ಶರ್ಟ್, ಇದೆಲ್ಲ ಸತ್ಯ ಅಂತ ಪ್ರೂವ್ ಮಾಡು ಎಂದ. ಅಷ್ಟೇನಾ ವಿರಾಜ್ ಸರ್ ಎಂದವಳೇ ಅವನ ಕೈ ಚೂಟಿದ್ಲು. ಲೇ ಲೂಸು, ಯಾವ ಹಳೆ ಮೂವೀಸ್ ನೋಡಿದ್ಯಾ? ಕನಸು ಅಲ್ಲ ಅಂತ ಗೊತ್ತು ಮಾಡ್ಕೊಳ್ಳೋಕೆ ಆಗ ಕೈಯಿಂದ ಚೂಟ್ ನೋಡ್ಕೊಳ್ತಿದ್ರು, ಆದರೆ ಈಗ ಎಂದವನೇ ಹಿಂದೆ ಸರಿಯುತ್ತಿದ್ದವಳ ನಡು ಬಳಸಿ ಹತ್ರ ಎಳ್ಕೊಂಡ. ಅವಳಿಗೂ ಇವೆಲ್ಲ ಇಷ್ಟವೇ. ನಾಚುತ್ತಾ ರೆಪ್ಪೆ ಬಾಗ್ಸಿದ್ಲು. ಈಗಿನ ಕಾಲದಲ್ಲಿ ತುಟಿಯಿಂದ ತಿಳ್ಕೊಳ್ಬೇಕಂತ ಎನ್ನುತ್ತಾ ತುಟಿ ಬಳ್ಳಿ ಬಾಗಲು, ವಿರಾಜ್ ಸರ್ ಏನು ಇಷ್ಟೊತ್ತಲ್ಲಿ ಈ ರೀತಿ ಕಾಡ್ತಾ ಇದ್ದೀರಾ? ನಿಮಗೆ ಹುಷಾರಿಲ್ಲ, ರೆಸ್ಟ್ ಮಾಡಿ ಹೋಗಿ ಎಂದ್ಲು. ಗಂಡನಿಗೆ ಹುಷಾರ್ ತಪ್ಪಿದಾಗ ಟ್ರೀಟ್ಮೆಂಟ್ ಕೊಡಬೇಕು ಕಣೆ, ದೂರ ಇದ್ದು ರೆಸ್ಟ್ ಮಾಡು ಅನ್ಬಾರ್ದು ಎಂದವನ ಮಾತುಗಳು ಅವಳ ಕೋಳ ತಾಗುತ್ತಿದ್ದಂತೆಯೇ ಸಿರಿಗೆ ನವಿರಾದ ಭಾವನೆ ಮರುಕಳಿಸಿದಂತಾಯಿತು. ವಿ ವಿರಾಜ್ ಸರ್ ಅವಳಿಂದ ಅದಾಗಲೇ ತೊದಲು ನುಡಿ ಶುರುವಾಗಿತ್ತು. ಮೆತ್ತಗೆ ಕೋಳಿಗೆ ಮುತ್ತಿಟ್ಟನು ಲಂಕಾಧಿಪತಿ. ಅವನ ಮುತ್ತಿನ ಬಿಸಿ ಮೈಗೇರುತ್ತಿದ್ದಂತೆಯೇ ಅವನನ್ನು ಬಿಗಿದಾಗಿ ಅಪ್ಪಿದಳು. ತಾನು ತನ್ನೋಳನ್ನು ಮೆತ್ತಗೆ ಅಪ್ಪಿದವನು ಮೃದುವಾಗಿ ಅವಳ ಮತ್ತೊಂದು ಕೋಳ ಬದಿಗೂ ಮುತ್ತಿಟ್ಟ. ಸಿರಿಗೆ ಅವನ ಮುತ್ತಿನ ಮತ್ತಿನಿಂದ ಬಚಾವಾಗೋಕೆ ಆಗಲೇ ಇಲ್ಲ. ಅವನ ಅಪ್ಪುಗೆಯನ್ನು ತಡವಾಗಿ ಬಿಡುತ್ತಾ ಲಗಾಮಿಲ್ಲದೆ ಓಡುತ್ತಿದ್ದ ಆ ಎದೆ ಬಡಿತವನ್ನು ಕೇಳ್ತಾ ನಾಚಿಕೆಯೊತ್ತ ಮುಖದಲ್ಲಿ ಅವನ ಕಡೆ ನೋಡ್ತಿರುವಾಗ ಹೂವಿನ ರೀತಿಯೇ ಮೆತ್ತಗೆ ಅವಳನ್ನು ಹೊತ್ತುಕೊಂಡು ಬಿಟ್ಟಿದ್ದ ವಿರಾಜ್. ಅವನ ತೋಳಿನರಮನೆ ಸೇರಿದ್ರೆ ಮುಗೀತು, ಮುದ್ದಾಟದ ಮಳೆಯಲ್ಲಿ ಮಿಂದೇಳಲೇಬೇಕಿತ್ತು. ಅಷ್ಟು ರಮಿಸುತ್ತಾನೆ ವಿರಾಜ್, ಅದು ಅವಳಿಗೂ ಗೊತ್ತು. ಹಾಗೆ ಹಾಸಿಗೆ ಮೇಲೆ ಮಲಗಿಸಿದವನು ಹೂವನ್ನು ಸೇರುವ ದುಂಬಿಯ ಹಾಗೆ ಮೃದುವಾಗಿ ಮುದ್ದಾಡೋಕೆ ಶುರು ಮಾಡಿದ. ಸಿರಿ ಕೂಡ ಅವನ ಪ್ರೇಮದ ಶಾಖಕ್ಕೆ ಕರಗುತ್ತಾ ಕಣ್ಮುಚ್ಚಿದ್ಲು. ಅವಳ ಕಣ್ಗಳಿಗೆ ಚುಂಬಿಸಿದವನು ಮೃದುವಾಗಿ ಅವಳ ತುಟಿಗೆ ಇನ್ನೇನು ಮುತ್ತಿಡಬೇಕು, ಅವಳ ಕಣ್ಣ ಮುಂದೆ ಆ ಆ ಡಾಕ್ಟರ್ ಹೇಳಿದ ಮಾತುಗಳೇ ಸುಳಿದವು. ನೀವು ತಾಯೋಗೋಕೆ ಅಸಾಧ್ಯ, ಚೋಟುನ ಚೆನ್ನಾಗಿ ನೋಡ್ಕೊಳ್ಳಿ ಎಂದ ಮಾತು ನೆನೆದವಳೇ ಕಣ್ಣು ಬಿಟ್ಟು ಮುತ್ತಿಡುತ್ತಿದ್ದವನನ್ನ ತಳ್ಳಿದಳು ಸಿರಿ. ಸಿರಿ ಯಾವತ್ತೂ ವಿರಾಜ್ ಮುದ್ದು ಮಾಡುವಾಗ ಈ ರೀತಿ ನಡ್ಕೊಂಡಿದ್ದೇ ಇಲ್ಲ. ಹೇಳಬೇಕು ಅಂದರೆ ಅವನ ಪ್ರಣಯದಲ್ಲಿ ಸಿರಿಗೆ ಎಚ್ಚರವೇ ಇರ್ತಿರ್ಲಿಲ್ಲ. ಮೈಮರೆತು ಬೇಗನೆ ಸೋಲ್ತಾ ಇದ್ದವಳೇ ಅವಳು. ಆದರೆ ಇಂದು ಅವನನ್ನು ಅವನ ಪ್ರೀತಿನ ದೂರ ಮಾಡಿದ್ದು ಅವನಿಗೆ ಹಿಂಸೆ ಅನ್ನಿಸ್ತು. ನಿಮಗೆ ಹುಷಾರಿಲ್ಲ, ಈಗ ಇದೆಲ್ಲ ಬೇಗ, ಯಾವಾಗಲೂ ಒಂದೇ ಮೂಡಲ್ಲಿರ್ತೀರಾ, ಸುಮ್ಮನೆ ಮಲಗಿ ರೆಸ್ಟ್ ಮಾಡಿ ವಿರಾಜ್ ಸರ್ ಎಂದವಳ ಮಾತಿಗೆ ಪ್ರತ್ಯುತ್ತರ ನೀಡದೆ ದಿಂಬು ಹಿಡಿದು ಸೋಫಾ ಕಡೆಗೆ ಸಾಗಿದ. ಅವನಿಗೆ ಕೋಪ ಬಂತು ಅಂತ ಅವಳಿಗೆ ಗೊತ್ತಾಗಿತ್ತು. ವಿರಾಜ್ ಸರ್, ವಿರಾಜ್ ಸರ್ ಕೋಪ ಮಾಡ್ಕೊಂಡ್ರ ವಿರಾಜ್ ಸರ್ ಎಂದು ಹಿಂದೆಯೇ ಬಂದಳು. ಆದರೂ ಲೆಕ್ಕಿಸದೆಯೇ ಸೋಫಾಗೆ ತಲೆ ಹಾಕಿದ. ವಿರಾಜ್ ಸರ್, ನಾನು ಹರ್ಟ್ ಮಾಡಬೇಕು ಅಂತ ಹೇಳಿಲ್ಲ, ಅದು ಅದು ನಾನು ಎಂದು ಆಕೆ ಹೇಳುವಾಗಲೇ ರೆಸ್ಟ್ ಮಾಡು ಅಂದ್ಯಲ್ವಾ?
ಮಾಡ್ತಾಯಿದ್ದೀನಿ, ಹೋಗಿ ಮಲ್ಗು. ಲೈಫ್ ಲಾಂಗ್ ಹೀಗೆ ರೆಸ್ಟ್ ಮಾಡ್ತೀನಿ. ಕತೆ ಶುರುವಿನಿಂದ ಇಲ್ಲಿವರೆಗೂ ಒಂದು ದಿನಾನೂ ನೀನು ಓವರ್ ಆ್ಯಕ್ಟಿಂಗ್ ಮಾಡದೇ ಇದ್ದಿದ್ದಿಲ್ಲ. ಹೆಸರಿಗೆ ಗಂಡ ಅಂತ ಓಡಾಡು ಹೋಗು ಎಂದ. ಇಲ್ಲ, ಅದು ಹಾಗಲ್ಲ ನೋಡಿ, ಬನ್ನಿ ಬೆಡ್ ಮೇಲೆ ಮಲಗಿ ಎಂದಳು. ಇಲ್ಲ ಮೇಡಮ್ ಸಾರಿ, ನಾನು ನಿಮ್ಮ ಜೊತೆಗೆ ಬೆಡ್ ಮೇಲೆ ಮಲಗಿದ್ರೆ ಹಾಗೆ ಆಡೋದು. ನಿಮಗೆ ನನ್ನ ಕಾಟ ಕಷ್ಟ ಆಗ್ತಿದೆ ಅಲ್ವಾ, ಅದಕ್ಕೆಲ್ಲ ಮಲಗ್ತೀನಿ, ನೀವು ಹೋಗಿ ಮಲಗಿ. ಮಿನಿ ಮಂಡೋದ್ರಿ ಅಲ್ಲ, ನೀನಿಂದ ಒಂದು ಮುತ್ತು ಬಡಿಯೋಕ್ಕೂ ನಾನು ಯುಗ ಯುಗ ಕಷ್ಟ ಅನುಭವಿಸ್ಬೇಕು ಎಂದ. ಅಯ್ಯೋ ವಿರಾಜ್ ಸರ್, ನಾನು ಹೇಗೆ ಹೇಳಲಿ ನಿಮಗೆ? ಈಗಷ್ಟೇ ಎಲ್ಲರೂ ಖುಷಿಯಾಗಿದ್ದಾರೆ, ಈಗ ನಾನು ತಾಯಿ ಆಗೋಕ್ಕೆ ಆಗೋದಿಲ್ಲ ಅಂತ ಹೇಳೋದಾದರೂ ಹೇಗೆ? ಇವು ನನ್ನ ಜೊತೆ ಸೇರಿದ್ರೆ ನಾನು ಮೈ ಮರೆತು ಮುಂದುವರೆದು ಮುಂದೆ ನೀವು ನನ್ನ ಪ್ರಶ್ನೆ ಮಾಡಿದ್ರೆ ಏನು ಹೇಳಲಿ ಎಂದು ಒಳಗೊಳಗೆ ಸಂಕಟ ಪಡ್ತಾ ಅಳ್ತಾ ನಿಂತ್ಲು ಸಿರಿ. ಯಾಕೆ ಕೆ ಆರ್ ಎಸ್ನ ಕಣ್ಣಲ್ಲೇ ತೋರಿಸ್ತಿದ್ಯಾ, ಹೋಗಿ ಬಿತ್ಕೋ ಎಂದ. ವಿರಾಜ್ ಸರ್ ಎಂದಳು. ಕುಯ್ಯೋ ಕುಯ್ಯೋ ಅನ್ನೋದೇ ತೊಲಗು ಎಂದ. ಈಗ ವಿರಾಜ್ ಸರ್ ಬಳಿ ಸತ್ಯ ಹೇಳಿದ್ರೆ ಅವ್ರಿನ್ನೂ ಟೆನ್ಷನ್ ಆಗ್ತಾರೆ, ಹಾಗೆ ದೂರ ಮಾಡಿದ್ರೆ ಮತ್ತೆ ಮತ್ತೆ ಟೆನ್ಷನ್ ಆಗ್ತಾರೆ. ಈಗೇನು ಹೇಳದೆ ಉಪಾಯದಿಂದ ಪಾರಾಗಬೇಕು ಸಿರಿ, ಸಮಯ ನೋಡಿ ಹೇಳೋಣ ಎಂದುಕೊಂಡವಳು ಆಯಿತು ಸಾರಿ ಪತಿಗಳೇ, ನಂದೇ ತಪ್ಪು ಸಾರಿ ಎಂದು ಕಿವಿ ಹಿಡಿದು ಅವನ ಮುಂದೆ ಮೊಣಗಾಲಲ್ಲಿ ಕುಳಿತಳು. ಹೋಗೆ ಸಾರಿ ಪಾನಿಪುರಿ ಎಲ್ಲ ನಮ್ಮ ಮುಂದೆ ನಡೆಯಲ್ಲ ಎಂದ. ಸಾರಿ ವಿರಾಜ್ ಸರ್, ನಿಮ್ಮ ಆರೋಗ್ಯ ದೃಷ್ಟಿಯಿಂದ ಹೇಳಿದೆ ಅಷ್ಟೇ, ಕ್ಷಮಿಸಿ ಎನ್ನಲು ಬ್ಯಾಡ್ ನೈಟ್ ಎಂದ. ಹ್ಞೂ, ನಿಮ್ಮ ಕೋಪನ ಹೇಗೆ ಕಮ್ಮಿ ಮಾಡಬೇಕು ಅಂತ ಗೊತ್ತು ನನಗೆ ಎಂದವಳು ಮೆತ್ತಗೆ ಅವನ ಕೆನ್ನೆಗೆ ಮುತ್ತಿಟ್ಟು ಕಚ್ಚಿದಳು. ತಕ್ಷಣ ಎದ್ದು ಕುಳಿತವನು, ಅಯ್ಯೋ ಡ್ರಾಕ್ಯುಲ ವಂಶದವಳೆ, ಏನೇ ಬಂದಿದೆ ರೋಗ ನಿಂಗೆ? ಆಗಲೇ ತಾನೇ ನನ್ನ ಚೋಟು ಹುಟ್ಟು ಹಬ್ಬದ ಊಟವನ್ನು ಚೆನ್ನಾಗೇ ಮಿಕ್ಕಿದ್ಯಲ್ಲ, ಈ ಕಾಸ್ಟ್ಲಿ ಕೆನ್ನೆನ ಕಚ್ತಿದ್ಯಲ್ಲ ಈ ಕ ಕಾಮಿನಿ ಎಂದವನ ಪಕ್ಕ ಕುಳಿತು ಗಲ್ಲ ಹಿಡಿದು, ಈ ಕಾಮಿನಿಗೆ ಈ ಮನ್ಮಥನ ಮೇಲೆ ಪ್ರೀತಿಯಾಗಿದ್ಯಂತೆ ಅದಕ್ಕೆ ಎಂದು ಕೆನ್ನೆಗಳಿಗೆ ಮುತ್ತಿಟ್ಟಳು. ಓಹೋ, ಆಗಲೇ ಇಲ್ಲದ ಪ್ರೇಮ ಈಗ ಎಲ್ಲಿಂದ ಬಂತೋ ಎಂದವನ ಹಣೆಗೆ ಚುಂಬಿಸಿ, ಅದು ಆಗಲೂ ಇತ್ತು, ಏನೋ ಹೆಲ್ತ್ ಪ್ರಾಬ್ಲಮ್ ಆದರೆ ಅಂತ ಕಂಟ್ರೋಲ್ ಮಾಡಿಕೊಂಡೆ ಅಷ್ಟೆ ಎಂದವಳ ನೋಡಿ, ಗಂಡನಿಗೆ ಹೆಂಡತಿಯಿಂದ ರೋಗ ಬರಲೇ ಗುಗ್ಗು, ಪ್ರೀತಿ ಅಷ್ಟೇ ಬರುತ್ತೆ. ಗಂಡನ ನೂರು ಎಂಟು ರೋಗಕ್ಕೂ ಹೆಂಡತಿ ಪ್ರೀತಿನ ಮದ್ದು ಎಂದವನ ಮಾತಿಗೆ ಏನನಿಸಿತು ತಕ್ಷಣ ತುಟಿಗೆ ಪುಟ್ಟ ಮುತ್ತಿಟ್ಟಳು. ಅವನು ಶಾಕಾಗಿ ನೋಡುವಾಗ ಫುಲ್ ಎಪಿಸೋಡ್ ಬೇಕು ಅಂದರೆ ಬಂದು ಬೆಡ್ ಮೇಲೆ ಮಲಗಿ ಎಂದು ಕಣ್ಣು ಹೊಡೆದು ಹೋದ್ಲು. ಮೆಗಾ ಎಪಿಸೋಡ್ ಬೇಕು ಅಂದರೆ ಬಿಡ್ತಾನ ಎನ್ನುತ್ತಾ ಬೆಡ್ಡೇರಿದವನು, ಇಂಥ ಎಪಿಸೋಡ್ ಮಿಸ್ ಮಾಡ್ಕೊಳ್ತಾನ ಎಲ್ ಪಿ, ನೋವೇ ಎನ್ನುತ್ತಾ ದೀರ್ಘವಾದ ಚುಂಬನ ಶುರು ಮಾಡಿದ. ಅವನಿಗೆ ಅಷ್ಟೇ ನಾಜೂಕಾಗಿ ಸ್ಪಂದಿಸಿದವಳು, I love you Viraj sir ಎನ್ನಲು, ನನಗೂ ನೀನಂದರೆ ಇಷ್ಟ ಕಣೆ, ಲವ್ವೇ ಕಣೆ ಹಾಫ್ ಶರ್ಟ್, ಆದರೆ ಆಗಾಗ ಗುಗ್ಗು ರೀತಿ ಆಡ್ತೀಯಲ್ಲ ಅದನ್ನು ಕಂಟ್ರೋಲ್ ಮಾಡ್ಕೋ ಎಂದು. ಇಲ್ಲಾಂದರೆ ನಾನು ಹೀಗೆ ಕಂಟ್ರೋಲ್ ತಪ್ತೀನಿ, ಏನು ಮಾಡೋಣ, ಕೊಳ್ಳೆಗಾಲದ ಪ್ರಭಾವ ಇನ್ನೂ ಇದೆ ಎಂದು ಕೊರಳಿಗೆ ಮುತ್ತಿನ ಕಚಗುಳಿ ಕೊಟ್ಟಾಗ, ವಿರಾಜ್ ಸರ್ ಅದರ ಪ್ರಭಾವ ಜೀವನ ಪರ್ಯಂತ ಇರುತ್ತೆ, ನಾನು ಏನೋ ಕೇಳಬೇಕು ಎಂದ್ಲು. ಹ್ಞೂ ಕೇಳು ಎಂದು ಕೈಗಳಿಗೆ ಕೈ ಸೇರಿಸಿ ಮುದ್ದಿಸಲು ಶುರು ಮಾಡಿದ್ದ. ಅದು ನಾವು ಎಂದು ರಾಗ ತೆರೆದ್ಲು. ಅದು ನಾವು ಎಂದು ಅವನು ಕೂಡ ನಡುವಿಗೆ ಚುಂಬಿಸಿ ರಾಗ ತೆರೆದ. ಅದು ನಾವು ಮಿನಿ ಮಂಡೋದರಿನ ವಿದ್ಯುತ್ ಪರಿ ಮದುವೆ ನಂತರ ಪ್ಲಾನ್ ಮಾಡೋಣವಾ ಎಂದು ಕೇಳಿ ಧೈರ್ಯ ಮಾಡಿದ್ಲು.
ವಾಟ್ ಎಂದು ಅವಳ ಕಡೆ ಗುರಾಯಿಸಿದ. ಪ್ಲೀಸ್ ವಿರಾಜ್ ಸರ್ ಎನ್ನಲು, ಯಾಕೀಗ ಏನಾಗುತ್ತೆ ಎಂದ. ಅದು ಅದು ಹಾಗಲ್ಲ, ಈಗಲೇ ಬೇಡ ಅಂತ ಎಂದು ಗಾಬರಿಯಾದ್ಲು. ಯಾಕೆ ಎಂದ. ಅದು ಅದು ಎಂದು ಬೆವರುತ್ತಾ ನುಡಿಯಲು, ಸರಿ ನನ್ನಿಂದ ಏನಾದರೂ ಮುಚ್ಚಿಡ್ತಿದ್ಯಾನೆ ಎಂದು ಹುಬ್ಬು ಬೆಸೆದ. ಈಗಂತೂ ಅವಳ ಕಣ್ಣಲ್ಲಿ ಆತಂಕವೇ ಕಂಡಿತ್ತು ಅವನಿಗೆ. ಮುಂದೆ ಇದೊಂದೇ ಒಂದು ವಿಚಾರ ಸದ್ಯಕ್ಕೆ ಬಾಕಿ ಇದೆ, ಕ್ಲಿಯರ್ ಮಾಡೋಣ. ಎಪಿಸೋಡ್ ಹೇಗಿತ್ತು ಅಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ. ಕತೆ ಓದ್ತಾ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಿರೋ ಪ್ರತಿಯೊಬ್ಬ ಎನರ್ಜಿ ಬೂಸ್ಟರ್ಸ್ಗೂ ತುಂಬು ಹೃದಯದ ಧನ್ಯವಾದಗಳು. ಮತ್ತೆ ಸಿಗುವ.
ಫಾಲೋ ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.